Hi all, welcome back to my channel. ನಾನಿವತ್ತು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಮಕ್ಕಳೆಲ್ಲ ತುಂಬ ಇಷ್ಟಪಟ್ಟು ತಿನ್ನುವಂಥ ಒಂದು ಸ್ವೀಟ್ ರೆಸಿಪಿನ ತೋರಿಸ್ತಾ ಇದ್ದೀನಿ. ಇದು ಮಾಡ್ಕೊಳ್ಳೋದು ತುಂಬ ಈಸಿ, ಒಂದು ಅರ್ಧ ಗಂಟೇಲಿ ಮಾಡ್ಕೋಬೋದು. ಮಕ್ಕಳು ಕೂಡ ಒಂದು ವಾರದ ತನಕ ಇಟ್ಟರು ತಿಂದರೂ ಏನೂ ಆಗಲ್ಲ. ಇದಕ್ಕೆ ಬೇಕು ಏನೇನು ತೊಗೋಬೇಕಂದ್ರೆ ಒಂದು ಮೂರು ಲೋಟದಷ್ಟು ನಾನು ಬೆಲ್ಲ ತೊಗೊಂಡಿದ್ದೀನಿ. ನೀವು ಯಾವ ಮೆಜರ್ಮೆಂಟಲ್ಲಿ ಮಾಡ್ತೀರೋ ಆ ಮೆಜರ್ಮೆಂಟಲ್ಲಿ ಬೆಲ್ಲ ತಗೊಳ್ಳಿ. ಮೂರು ಲೋಟ ಬೆಲ್ಲಕ್ಕೆ ನಾನು ಒಂದು ಐದು ಲೋಟದಷ್ಟು ನೀರು ಹಾಕ್ತಿದ್ದೀನಿ. ನೀರು ಹಾಕಿ ಆ ನೀರು ಕರ್ ನೀರು ಬೆಲ್ಲ ಕರಗೋ ತನಕ ಬಿಟ್ಕೋಬೇಕು. ಅಷ್ಟರಲ್ಲಿ ಉಳಿದಿರ್ತಕ್ಕಂಥ ಉಳಿದಿರೋ ಅನ್ನ ತಗೊಂಡು ಅದನ್ನ ಗ್ರ ಸಣ್ಣದಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ತಣ್ಣದಿದ್ರೂ ನಡೆಯುತ್ತೆ, ಇಲ್ಲ ಬಿಸಿ ಹಸಿ ಅನ್ನ ಇದ್ದರೂ ನಡೆಯುತ್ತೆ. ಒಟ್ಟಲ್ಲಿ ಅನ್ನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಹಾಕ್ಕೋಬೇಕು. ನಂತರ ಬೆಲ್ಲ ಎಲ್ಲ ಕರಗಿರುತ್ತಲ್ಲ, ಅದನ್ನಷ್ಟು ಕಲ್ಲಿರುತ್ತಲ್ಲ, ಸೋಸ್ಕೊಂಡು ನೀಟಾಗಿ ಸೋಸ್ ನಂತರ ಸ್ವಲ್ಪ ಶುಂಠಿ ಪುಡಿ, ಸ್ವಲ್ಪ ಏಲಕ್ಕಿ ಲವಂಗದ ಪುಡಿನ ಹಾಕಿ ನೀ ಬೆಲ್ಲ ನೀ ಬೆಲ್ಲದ ನೀರು ಚೆನ್ನಾಗಿ ಕುದಿಯೋ ತನಕ ಬಿಟ್ಕೋಬೇಕು. ಕುದ್ದ ನಂತರ ಸ್ವಲ್ಪ ಹಸಿ ಕೊಬ್ಬರಿನ ತುರಿದಿಟ್ಕೋಬೇಕು. ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಸ್ವಲ್ಪ ಹಸಿ ಕೊಬ್ಬರಿನ ತುರಿದಿಟ್ಕೊಂಡಿದ್ದೀನಿ ಇಲ್ಲಿ. ಅದನ್ನು ಅದಕ್ಕೆ ಮಿಕ್ಸ್ ಮಾಡ್ತೀನಿ. ಹಸಿ ಕೊಬ್ಬರಿ ಹಾಕಿದರೆ ಕ್ರಿಸ್ಪಿನೆಸ್ ಬರುತ್ತೆ ಮತ್ತು ಎಣ್ಣೆನೂ ಜಾಸ್ತಿ ಕುಡಿಯೋಲ್ಲ ಅಂತ ಹಸಿ ಕೊಬ್ಬರಿ ಹಾಕ್ತಾರೆ. ನಂತರ ಮಿಕ್ಸಿ ಮಾಡಿ ಇಟ್ಕೊಂಡಿರೋಂಥ ಅನ್ನ ಹಾಕ್ಕೊಂಡು ಮೂರು ಲೋಟ ಬೆಲ್ಲಕ್ಕೆ ಮೂರು ಲೋಟದಷ್ಟು ನಾನು ಗೋಧಿ ಹಿಟ್ಟನ್ನ ಸೇರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟು ಸೇರಿಸ್ಕೊಂಡು ಒಂದು ಫೈವ್ ಟು ಟೆನ್ ಮಿನಿಟ್ಸ್ ನೀಟಾಗಿ ಬೇಯಿಸ್ಕೋಬೇಕು. ಹಿಟ್ಟನ್ನು ಸ್ವಲ್ಪ ಹೊತ್ತು ಬೇಯಿಸ್ಕೊಂಡು ನಂತರ ಫಸ್ಟ್ ಗಂಟೆಲ್ಲ ಹೋಗೋ ಥರ ನೀಟಾಗಿ ಒಡ್ಕೋಬೇಕು. ಒಡ್ಕೊಂಡು ಮುದ್ದೆ ಕೂಡಿಸ್ತಿರಲ್ಲ, ಆ ಥರ ನೀಟಾಗಿ ಕೂಡಿಸ್ಕೋಬೇಕು. ಅದನ್ನು ಸ್ವಲ್ಪ ಗಂಟೆಲ್ಲ ಒಡ್ಕೊಂಡು ಸ್ವಲ್ಪ ತೆಳ್ಳಗಾತು ಅಂದರೆ ಮೇಲೊಂದು ಸ್ವಲ್ಪ ಗಂಟೆ ಗಂಟಿಗೆ ಅನ್ನಿಸ್ತು ಅಂದರೆ ಮೇಲೊಂದು ಸ್ವಲ್ಪ ಹಿಟ್ಟು ಹಾಕ್ಕೊಂಡು ಕೂಡಿಸ್ಕೊಳ್ಳಿ, ಏನೂ ಆಗಲ್ಲ. ಆ ಗಂಟೆಲ್ಲ ಬೇಗ ಬಿಡುತ್ತೆ ಮೇಲೆ ಹಿಟ್ಟು ಹಾಕ್ಕೊಂಡ್ರೆ. ಆದಷ್ಟು ಗಂಟಿಲ್ದಿರೋ ಥರ ನೀಟಾಗಿ ಕೂಡಿಸ್ಕೊಳ್ಳಿ. ನಂತರ ಒಂದು ಪ್ಲೇಟಿಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು, ಸ್ವಲ್ಪ ಕೈಗೆ ಒಂದು ಸ್ವಲ್ಪ ಎಣ್ಣೆ ಸವರ್ಕೊಂಡು ಅದನ್ನ ಒಂದು ಪ್ಲೇಟಿಗೆ ಹಾಕ್ಕೊಂಡು ಒಂದು ಲೋಟದಲ್ಲಿ ಒಂದು ಸ್ವಲ್ಪ ನೀಟಾಗಿ ನಾದ್ಕೊಳ್ಳಿ. ಏಕೆಂದರೆ ಸಣ್ಣ ಸಣ್ಣ ಗಂಟು ಏನಂದ್ರೂ ಹೋಗಿರಲ್ಲ. ನೀಟಾಗಿ ನಾದ್ಕೊಂಡು ಸಣ್ಣ ಸಣ್ಣದಾಗಿ ಯಾವ ಶೇಪ್ ಬೇಕೋ ಆ ಶೇಪ್, ರೌಂಡ್ ಶೇಪ್ ಬೇಕಾದ್ರೆ ರೌಂಡ್ ಶೇಪು, ಇಲ್ಲಾಂದರೆ ಉಳ್ಳಿ ಶೇಪ್ ಬೇಕಾದರೆ ಉಳ್ಳಿ ಶೇಪ್ನ ನೀಟಾಗಿ ತಟ್ಕೊಂಡು ನೀವು ಒಂದು ಬಾಣಲೀಲಿ ಎಣ್ಣೆ ಕಾಯೋಕೆ ಇಟ್ಕೊಂಡಿರಿ. ತೊಟ್ಟೋ ಅಷ್ಟರಲ್ಲಿ ಎಣ್ಣೆನೂ ಕಾದಿರುತ್ತೆ. ಕ ಎಣ್ಣೆ ಕಾದ ನಂತರ ಎಣ್ಣೆಲಿ ಒಂದೊಂದನ್ನೇ ಹಾಕಿ ನೀಟಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಲೋ ಫ್ಲೇಮಲ್ಲೇ ಇಟ್ಕೊಂಡು ಮಾಡ್ಕೊಳ್ಳಿ. ಹಾಗಿದ್ರೆ ತುಂಬ ಕ್ರಿಸ್ಪಿನೆಸ್ ಇರುತ್ತೆ, ಚೆನ್ನಾಗೂ ಆಗುತ್ತೆ. ನೋಡಿ, ಸ್ವಲ್ಪ ಬ್ರೌನ್ ಆಗ್ತಾಯಿದೆ. ಬ್ರೌನ್ ಆದ ನಂತರ ತುಂಬ ಸಿಹಿಯೋ ಥರ ಮಾಡ್ಕೋಬೇಡಿ. ಸ್ವಲ್ಪ ಬ್ರೌನ್ ಆದ ತಕ್ಷಣ ತಗ್ ತಗೊಳ್ಳಿ. ಏಕೆಂದರೆ ಎಣ್ಣೆಯಿಂದ ತೆಗೆದು ಈಟಿರುತ್ತಲ್ಲ, ಮತ್ತು ಅದು ಸ್ವಲ್ಪ ಕಪ್ಪಾಗಿಬಿಡುತ್ತೆ. ನೀವು ಫುಲ್ ಕಪ್ಪಾಗೋ ತನಕ ಎಣ್ಣೆಯಲ್ಲೇ ಬಿಟ್ಟರೆ ನೀಟಾಗಿ ನೋಡಿ ಈ ಕಲರಲ್ಲಿದೆ ಅಂದರೆ ತೆಗ್ ತೆಗೆದ್ಬಿಡಿ. ಒಂದು ಸಲ ಮಾಡಿ ನೋಡಿ, ತುಂಬ ಟೇಸ್ಟಿಯಾಗಿರುತ್ತೆ. ಮತ್ತೆ ಮತ್ತೆ ಮಾಡಬೇಕು ಅನಿಸುತ್ತೆ, ಮತ್ತೆ ಮತ್ತೆ ತಿನ್ನಬೇಕು ಅನಿಸುತ್ತೆ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you all, thanks for watching.